ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಹೋಬಳಿಯ ಬೋಸೆದೇವರಹಟ್ಟಿ ಶಿಡ್ಲಹಳ್ಳದಲ್ಲಿ ನಿರ್ಮಾಣ ಮಾಡುತ್ತಿರುವಂತಹ ಕಾಲುವೆ ಕಾಮಗಾರಿ ಕಳಪೆ ಕಾಮಗಾರಿಯಿಂದ ಮಾಡಲಾಗುತ್ತಿದೆ ಎಂದು ಬಿಜೆಪಿ ಮುಖಂಡ ಕೃಷ್ಣೇಗೌಡ ಅವರು ಭಾನುವಾರ ಸಂಜೆ 6 ಗಂಟೆಗೆ ಆರೋಪ ಕೂಡ ಮಾಡಿದ್ದಾರೆ. ಚಳ್ಳಕೆರೆ ತಾಲೂಕು ನಾಯಕನಹಟ್ಟಿ ಹೋಬಳಿಯ ಬೋಸದೇವರಹಟ್ಟಿ ಬಳಿ ಇರುವಂತಹ ಶಿಡ್ಲ ಹಳ್ಳದಲ್ಲಿ ಪಿಕಪ್ ಮತ್ತು ಕಾಲುವೆ ಕಾಮಗಾರಿಯನ್ನು ಸಣ್ಣ ನೀರಾವರಿ ಇಲಾಖೆಯಿಂದ ಮಾಡಲಾಗುತ್ತಿದೆ. ಆದರೆ ಆ ಕಾಮಗಾರಿಯು ಸಂಪೂರ್ಣವಾಗಿ ಕಳಪೆ ಗುಣಮಟ್ಟದ ಸಾಮಗ್ರಿಗಳನ್ನು ಬಳಕೆ ಮಾಡಿ ನಿರ್ಮಾಣ ಮಾಡಲಾಗುತ್ತದೆ ಎಂದು ಬಿಜೆಪಿ ಮುಖಂಡ ಕೆಬಿ ಕೃಷ್ಣೇಗೌಡ ಅವರು ಆರೋಪ ಕೂಡ ಮಾಡಿದ್ದಾರೆ.
ಹೇಳ ಏನು ಸಣ್ಣ ನೀರಾವರಿ ಇಲಾಖೆಯಿಂದ ಜಿಲ್ಲಾ ಖನಿಜ ಪ್ರತಿಷ್ಠಾನದ ಅನುದಾನದಲ್ಲಿ ಸುಮಾರು 2 ಕೋಟಿ ವೆಚ್ಚದಲ್ಲಿ ಶಿಡ್ಲಹಳ್ಳಕ್ಕೆ ನಿರ್ಮಿಸುತ್ತಿರುವ ಪಿಕಪ್ಪು ಮತ್ತು ಕೆನಾಲ್ ಕಾಮಗಾರಿ ಸಂಪೂರ್ಣ ಕಳಪೆಯಾಗಿದ್ದು, ಪಿಕಪ್ಪಲ್ಲಿ ಸ್ಟೀಲ್ ಸರಿಯಾಗಿ ಕಟ್ಟಿರಲ್ಲ, ಮತ್ತೆ ಬಂದ್ಬಿಟ್ಟು ಎಲ್ಲ M40 concrete ಹಾಕಿರ್ತಾರೆ. ವಿತೌಟ್ ವೈಬ್ರೇಟರ್ ಬಳಸಿರಲ್ಲ, ಮತ್ತು ಕ್ವಾಲಿಟಿ ಸಿಮೆಂಟ್ ಮೇಂಟೈನ್ ಮಾಡಿರಲ್ಲ, ಎಲ್ಲ ಸಂಪೂರ್ಣ ಕಳಪೆ ಆಗೈತೆ. ಇದರ ಶಾಖಾಧಿಕಾರಿಯಾದ ರಮೇಶ್ ಸರ್ ಇವರನ್ನು ಇಲಾಖಾ ವಿಚಾರಣೆ ಕಾಯ್ದಿರಿಸಿ ಕೂಡಲೇ ಅಮಾನತು ಮಾಡಬೇಕು. ಈ ಸಂಬಂಧ ನಾವು ಲೋಕಾಯುಕ್ತಕ್ಕೆ ದೂರು ಸಲ್ಲಿಸ್ತೀವಿ.